ಇವರಿಗೆ ಕನ್ನಡ ಕನ್ನಡ ಸಿನಿಮಾಗಳು ಅಂದ್ರೆ ತುಂಬಾನೇ ಇಷ್ಟ. ಪಂಚ್ ಡೈಲಾಗ್ಗಳ ಮೂಲಕ ಕನ್ನಡ ಪ್ರೇಮನ ಮೆರೆಯೋ ಹುಡುಗ. sandalwood ಸ್ಟಾರ್ಸ್ಗಂತೂ ಇವ್ರಂದ್ರೆ ತುಂಬಾನೇ ಫೇವ್ರೇಟ್. ಭರ್ಜರಿ ಬ್ಯಾಚುಲರ್ ಶೋ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದು ಈಗ ಕಾಮಿಡಿ ಕಿಲಾಡಿಗಳಲ್ಲಿ ಒಬ್ರು. ಅಷ್ಟೇ ಅಲ್ಲ, ಬಿಗ್ ಬಾಸ್ ಮನೆಗೂ ಹೋಗಿ ಬಂದಿದ್ದಾರೆ. ನಾನು ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಈಗಾಗಲೇ ನಿಮಗೆ ಗೊತ್ತಾಗಿರುತ್ತೆ. ಆದ್ರೆ ಇವತ್ತು ಅವ್ರನ್ನ ಅವ್ರದೇ ಆದ ಸ್ಟೈಲಲ್ಲಿ welcome ಮಾಡೋಣ ಅಂತ. ರೆಡಿನಾ? ಓಕೆ. ಅಣ್ಣ ಅಣ್ಣ, ಅಂಡರ್ ವರ್ಲ್ಡ್ ಡಾನ್ಗಳು ಹಾಕ್ತಾರೆ ಅವಾಜ್, ಅಂಡರ್ ವರ್ಲ್ಡ್ ಡಾನ್ಗಳು ಹಾಕ್ತಾರೆ ಅವಾಜ್. ಇವತ್ತು ನಮ್ಮ ಜೊತೆಗಿದ್ದಾರೆ punch dialogue star Nawaz.
Thank you.
ಯಾಕೆ Nawaz ನಿಮ್ದೇ ಆದ ಸ್ಟೈಲಲ್ಲಿ ಪಂಚ್ ಹೇಳ್ದು ನೋಡಿ ನೀವು ಶಾಕ್ ಆದಂಗಿದ್ದೀರಾ?
ಯಾ, ಖುಷಿ ಆಗುತ್ತೆ ತುಂಬ ಈ ಥರ ಹೇಳಿದ್ರೆ.
I know, ತುಂಬಾ ದಿನ ಆದ್ಮೇಲೆ ಸಿಗ್ತಾ ಇದೀವಿ. ಹೇಗಿದ್ದೀರಾ Nawaz?
ಸೂಪರ್,
ಹೇಗ್ ನಡೀತಿದೆ ಕೆಲಸ ಎಲ್ಲಾನು?
ಚೆನ್ನಾಗಿ ನಡೀತಿದೆ ಎಲ್ಲ ಕೆಲಸ ಎಲ್ಲನೂ.
ಹಾ, ಎಲ್ಲಾನು ಚೆನ್ನಾಗಿ ನಡೀತಾ ಇದೆ. ಓಕೆ, ಸೊ ಇವಾಗ ಬೆಂಗಳೂರಲ್ಲಿ ವೆದರ್ ತುಂಬಾ ಕೂಲ್ ಆಗಿದೆ.
ಹೌದು.
ಸೊ ಇವತ್ತಿನ ನಮ್ಮ ಈ ಕೂಲ್ ಮಾತುಕತೆನ ಒಂದು ಪಂಚ್ ಡೈಲಾಗ್ ಮೂಲಕ ಸ್ಟಾರ್ಟ್ ಮಾಡೋಣ ಅಂತ. ಬೆಂಗಳೂರು ವೆದರ್ ಬಗ್ಗೆ ಒಂದು ಪಂಚ್ ಹೇಳಿದ್ರೆ ಚೆನ್ನಾಗಿರುತ್ತೆ.
ಏನಂತ ಹೇಳಿ ಬೆಂಗಳೂರು ವೆದರ್ ಬಗ್ಗೆ ಅಂದರೆ,
ಕೂಲ್ ಆಗಿದೆ ವೆದರ್ ನೋಡಿ. ಇಷ್ಟು ದಿನ ಬಿಸಿಲು ಸೆಕೆ ಅಂತ ಒದ್ದಾಡ್ತಿದ್ವಿ, ಈಗ ತಂಪಾಗಿ ಕೂಲ್ ಆಗಿದೆ. ಏನಾದ್ರೂ ಒಂದು ಪಂಚ್ ಹೇಳಿ ಅದ್ರ ಬಗ್ಗೆ.
ಅಣ್ಣ ನಮ್ಮ ರವಿ ಸರ್ ತೆಗೆದಿರೋ ಸಿನಿಮಾ ಮಲ್ಲ, ನಮ್ಮ ರವಿ ಸರ್ ತೆಗೆದಿರೋ ಸಿನಿಮಾ ಮಲ್ಲ, ಆದರೆ ಬೆಂಗಳೂರು ವೆದರ್ ಹೆಂಗಿರುತ್ತೆ ಅಂತ ಪ್ರತಿಯೊಬ್ಬರಿಗೂ ಹೇಳಕ್ಕಾಗಲ್ಲ.
ವಾ,
ಬಿ ಜಿ ಎಮ್ ಬರಬೇಕು
ಅದು ಮ್ಯೂಸಿಕ್ ಬರಬೇಕು, ನಾವೇ ಹಾಡ್ಬೇಡೋದು. Wow, super super. Really ಎಷ್ಟು ಎಂಜಾಯ್ ಮಾಡ್ತಿದ್ವಿ ನಾವಂತೂ ಆ ಶೋಲಿ ನಿಮ್ ಪಂಚ್ಗಳನ್ನ.
ಅಲ್ವಾ?
ಅಂದ್ರೆ ಇವತ್ತಿಗೂ ಟಿವಿನಲ್ಲಾಗ್ಲಿ Instagram ಅಲ್ಲಾಗ್ಲಿ ಅಷ್ಟೇ ಎಂಜಾಯ್ ಮಾಡ್ತೀವಿ ನೀವು ಪಂಚ್ ಡೈಲಾಗ್ಗಳನ್ನ. ಅಂಡ್ ಟಿವಿ ಶೋ ಬಗ್ಗೆ ಮಾತಾಡೋದಾದ್ರೆ ಇವಾಗ ಕಾಮಿಡಿ ಕಿಲಾಡಿಗಳು ನಲ್ಲಿ ಇದ್ದೀರಾ ನೀವು, ಪಾರ್ಟಿಸಿಪೇಟ್ ಮಾಡ್ತಿದ್ದೀರಾ.
ಹ್ಞೂ
ನೀವು ರಿಯಲ್ ಲೈಫಲ್ಲಿ ಎಷ್ಟು ಕಿಲಾಡಿ?
ಏನಿಲ್ಲ ಮ್ಯಾಮ್, ಸುಮ್ಮನೆ ನಾರ್ಮಲ್. ಏನು ಕಿಲಾಡಿ ಏನು
ಏ, ನೀವ್ ಕಿಲಾಡಿ ಇಲ್ವಾ ಹಾಗಿದ್ರೆ?
ಕಿಲಾಡಿ ಏನಿಲ್ಲ ಮ್ಯಾಮ್, ಸಾಧು, ಸೀರಿಯಸ್ ಆಗಿ ಸಾಧು.
ತುಂಬಾ ಸಾಧು ಮನುಷ್ಯನ ನೀವು? ಏ ಕಮ್ ಆನ್,
ಗೂಗಲಲ್ಲಿ ಸಾಧು ಅಂತ ಸರ್ಚ್ ಮಾಡಿದ್ರೆ ನಂದು ಬರಬೇಕಿತ್ತು ಫೋಟೋ, ಆದರೆ ಬರಲ್ಲ ಅಷ್ಟೇ.
ಸುಮ್ಮನೆ ರೀ, ಸಾಧು ಕೋಕಿಲ ಸರ್ ಬರುತ್ತೆ, ನಿಮ್ ಬರ್ತಾ ಹೆಸರು ಸಾಧು ಅಂತಂದ್ರೆ. ಓಕೆ, ಬಟ್ ಹೇಳಿ ಎಷ್ಟು ಕಿಲಾಡಿ ನೀವು ರಿಯಲ್ ಲೈಫಲ್ಲಿ?
ಕಿಲಾಡಿ ಅಂದರೆ ಏನೋ ಹೊಟ್ಟೆಪಾಡಿಗೋಸ್ಕರ ಏನೇನೋ ಮಾಡ್ತಾ ಇರ್ತೀವಿ ಅಷ್ಟೇ.
ಓಕೆ ಸರಿ, ನೀವೀಗ ಆನ್ the spot ಈ ತರ ಪಂಚ್ ಡೈಲಾಗ್ಗಳನ್ನ ಹೇಳ್ತಿರ್ತೀರಲ್ಲ, ಈ ಕಲೆ ನಿಮ್ಗೆ ಒಲ್ದಿದ್ದು ಹೇಗೆ?
ಅಂದರೆ ನಾನು ಇವಾಗ ಡಿಗ್ರಿ ಫೈನಲ್ ಇಯರ್ ಇವಾಗ ಓದ್ತಾ ಇದ್ದೀನಿ ನಾನು.
ಹ್ಮ್
ಅಂದರೆ ತುಂಬ ಚಿಕ್ಕವನು ನಾನು ಎಲ್ಲರಿಗಿಂತನೂ. ಇವಾಗ ಇಪ್ಪತ್ತು ವರ್ಷ ನನಗೆ.
ಹಾ
ಸೊ ನಾನು ಫಸ್ಟ್ನೇ ಕ್ಲಾಸಿಂದ ಇವಾಗಿನವರೆಗೂ ಗೌರ್ಮೆಂಟ್ ಸ್ಕೂಲಲ್ಲೇ ಓದ್ತಿರೋದು, ಕನ್ನಡ ಮೀಡಿಯಮೇ ಓದ್ತಿರೋದು.
ಓಕೆ
ಸೊ ಕನ್ನಡ ಮೀಡಿಯಮೇ ಓದ್ತಿರೋದ್ರಿಂದ ಕನ್ನಡದಲ್ಲಿ ಏನೇ ಆದರೂ ಅದು ಹಂಗೆ ಕೇಳಿರ್ತೀನಲ್ಲ ಪದ ಎಲ್ಲ ಎಲ್ಲ ಇವಾಗ ಸಬ್ಜೆಕ್ಟ್ಗಳು ಸಮಾಜ ವಿಜ್ಞಾನ ಈ ಥರ ಏನೇನು ಸಬ್ಜೆಕ್ಟ್ಗಳಿದೆ ಎಲ್ಲ ನನಗೆ ಕನ್ನಡದಲ್ಲೇ ಇತ್ತಲ್ವ.
ಹ್ಮ್ ಓಕೆ,
ಸೊ ಎಲ್ಲ ಪದಗಳು ನನಗೆ ಈಸಿ ಆಗುತ್ತೆ. ಸೊ ಅದಕ್ಕೆ ಟಕ್ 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 ಅಂತ ಬೇಗ ಪ್ರಾಸ ಬಂದ್ಬಿಡುತ್ತೆ.
ಸೊ ಒಂಥರ ಓಕೆ. ಸೊ ಕನ್ನಡ ಮೇಷ್ಟ್ರು ಯಾರು ನಿಮ್ಗೆ?
ಅಯ್ಯೋ ಅದೆಲ್ಲ ನೆನಪಿಲ್ಲ ಪಾಪ, ಅವ್ರು ಬೈಕೊಂಡ್ರೆ ನಾನು ನೋಡಿದ್ರೆ ಆದರೂ ನೆನಪಿಲ್ಲ.
ನೀವು ಕ್ಲಾಸ್ ಅಟೆಂಡ್ ಮಾಡ್ತಿದ್ರ ಎಲ್ಲ ಸ್ಕೂಲೆಲ್ಲ ಚಕ್ಕರ್ ಹೊಡಿತಿದ್ರಾ?
ಇಲ್ಲ ಇಲ್ಲ ನಾನು ತಿಂಗಳಿಗೆ ಒಂದೆರಡು ದಿವಸ ಹೋಗ್ತಿದ್ದೆ ಅಷ್ಟೇ.
ತಿಂಗ್ಳಿಗೊಂದೆರಡು ದಿನ ಸ್ಕೂಲ್ಗೆ ಹೋಗ್ತಾ ಇದ್ದಿದ್ದ? ಮಿಕ್ಕಿ ಟೈಮು?
ಸ್ಕೂಲ್ಗೂ ಎರಡು ದಿನ, ಕಾಲೇಜ್ಗೂ ಒಂದು ದಿನ ಏನೋ, ತಿಂಗಳಿಗೆ ಒಂದು ದಿನ ಆ ಥರ.
ಮಿಕ್ಕಿ ಟೈಮ್?
ನಾನು ಟೆಂತಲ್ಲೂ ಆಗಿರ್ಬೋದು, ಇವಾಗ tenth P U C degree ಎಲ್ಲದರಲ್ಲೂ ಅಟೆಂಡೆನ್ಸ್ ಶಾರ್ಟೇಜ್ ಅಂತ ಅಂದ್ಬಿಟ್ಟು ಫೈನ್ ಕಟ್ಟೆ ನಾನು ಎಕ್ಸಾಮ್ ಬರೆದಿರೋದು.
ಹಾ, ಅಯ್ಯೋ ದೇವ್ರೆ. ಸರಿ ಹೋಗ್ಲಿ, ಬಂಕ್ ಹೊಡೆದು ಸಿನಿಮಾ ನೋಡ್ತಿದ್ದಿದ್ದ ಅಥವಾ ಹೇ?
ಆ ಸಿನಿಮಾ ಟೆಂತ್ ಆದಮೇಲೆ ಸಿನಿಮಾ, ಟೆಂತ್ಗಿಂತ ಮುಂಚೆ ಅವಾಗೇನೋ ಒಂಥರ ಚಿಕ್ಕ ಮೈಂಡ್ ಸೆಟ್ಟು, ಆ ಹುಡುಗಿ ಈ ಹುಡುಗಿ ಅಂದ್ಕೊಂಡು
ಹಾ, ಅಯ್ಯಯ್ಯೋ, ನೋಡಿ ನಾನ್ ಅನ್ಕೊಂಡಿದ್ದೆ Nawaz ಈ ತರ ಎಲ್ಲ ಹುಡ್ಗಿರ್ ಹಿಂದೆ ಸುತ್ತೋ ಹುಡ್ಗ ಅಲ್ಲ ಅಂತ.
ಅದೇ ಚಿಕ್ಕ ಹುಡುಗ ಆವಾಗ ಟೆಂತ್,
ಚಿಕ್ಕ ಹುಡ್ಗ ಇದ್ದಾಗ್ಲೇ ನೀವು ಹುಡ್ಗಿರ್ ಹಿಂದೆ ಸುತ್ತುತ್ತಾ ಇದ್ರಾ?
ಸುಮ್ಮನೆ ಏನೋ ಓಡಾಡ್ತಿದ್ದೆ ಯಾರು ಸೆಟ್ ಆಗ್ತಾರೇನೋ ಅಂತ.
ಸುಮ್ನೆ. ಇವಾಗ ಹಾಗಿದ್ರೆ?
ಇವಾಗಿಲ್ಲ ಮೇಡಮ್, ಇವಾಗ ಅದು ಹೆಂಗಿರುತ್ತೆ ಗೊತ್ತಾ, ಆ್ಯಕ್ಚುಲಿ ಹುಡುಗರ ಜೀವನ ಆ್ಯಕ್ಚುಲಿ ಎಲ್ಲರಿಗೂ ಗೊತ್ತಿರುತ್ತೆ ಅನ್ಕೋತೀನಿ. ಹೆಂಗಿರುತ್ತೆ ಅಂದರೆ ಸ್ಟಾರ್ಟಿಂಗಲ್ಲಿ ಇದ್ದಾಗ ನಾವು ಏ ನಾವು ಕಿಂಗ್ಗಳು ಅಂತ ಅಂದ್ಕೊಂಡು ಹೋಗ್ತಾ ಇರ್ತೀವಿ.
ಹ್ಮ್.
ಹೋಗ್ತಾ ಹೋಗ್ತಾ ಹೆಂಗಿರುತ್ತೆ ಅಂದರೆ ಅಪ್ಪ ಅಮ್ಮನ ನೋಡ್ಕೋಬೇಕು, ಮನೆ ನೋಡ್ಕೋಬೇಕು, ಅದೊಂಥರ ಹಂಗೆ ನೀವು ಎಷ್ಟೇ ಮೇಲ್ಗಡೆ ಹಾರಾಡಿದ್ರು ಒಂಥರ ಕೆಳಗೆ ಕೂರಿಸ್ಬಿಡುತ್ತೆ. ಅಪ್ಪ ಅಮ್ಮ ಅವ್ರನ್ನ ನೋಡ್ಕೊಳ್ಳೋದು ಒಂದೇ ಇವಾಗ ನಮ್ಮ ತಲೆಯಲ್ಲಿರುತ್ತೆ, ಬೇರೆ ಏನಿರಲ್ಲ. ಯಾವ ಹುಡುಗಿ ಗಿಡುಗಿ ಅದು ಇದು ಏನೂ ಇರಲ್ಲ.
ಅಯ್ಯೋ, ಸೋ ಸ್ವೀಟ್. ನಿಜವಾಗ್ಲೂ ನೀವು ಚಿಕ್ಕ ಹುಡುಗ ಅಂತ ಹೇಳಿದ್ರಿ, ಬಟ್ ಎಂತ ದೊಡ್ಡ ಮಾತಾಡಿದ್ರಿ ನೀವು. And well said, very well said. ಈಗ ನಿಮ್ಮ Instagram ಬಯೋ ಹೇಳುತ್ತೆ ಕನ್ನಡಿಗ, ಕನ್ನಡ ಸಿನಿಮಾಗಳ ಅಪ್ಪಟ ಅಭಿಮಾನಿ ಅಂತ.
ಹಾಂ ಹಾಂ
ನೀವು ಕನ್ನಡ ಪ್ರೇಮಿ ಅನ್ನೋದಂತೂ ಎಲ್ರಿಗೂ ಗೊತ್ತು, ಅಂಡ್ ಅದನ್ನ ನಾವು ನೋಡ್ತಾ ಇರ್ತೀವಿ ವಿಡಿಯೋಸ್ಗಳ ಮೂಲಕ ಇರಬಹುದು, ನಿಮ್ಮ ಆಕ್ಷನ್ಸ್ ಮೂಲಕ ಇರಬಹುದು. ಬಟ್ ಈ ಕನ್ನಡ ಸಿನಿಮಾಗಳ ಕ್ರೇಜ್ ಅನ್ನೋದು ನೀವು ಹೇಳಿದ್ರಿ ಟೆಂತ್ ಆದ್ಮೇಲೆ ಶುರು ಆಯ್ತು ಅಂತ ಅಂದ್ಬಿಟ್ಟು. ಬಟ್ ಈ ತರ ನೀವು ರಿವ್ಯೂಸ್ ಮಾಡಬೇಕು ಅನ್ನೋ ಒಂದು ಕ್ರೇಜು ಆ ಥರ ಆ ರೀತಿ ಯಾವಾಗ ಶುರುವಾಗಿದ್ದು?
ಫಸ್ಟು ಸಿನಿಮಾ ಬಡವ ರಾಸ್ಕಲ್ ಅಂತ ಫಸ್ಟ್ ಸಿನಿಮಾ ಹೋಗಿದೆ ಬಡವ ರಾಸ್ಕಲ್ಗೆ.
ಹ್ಮ್ ಹ್ಮ್ ಹ್ಮ್
ಸೊ ಸಿನಿಮಾ ತುಂಬ ಚೆನ್ನಾಗಿತ್ತು. ಅದರಲ್ಲಿ ರಂಗಾಯಣ ರಘು ಅವ್ರು ಮಾಡಿದ ಕ್ಯಾರೆಕ್ಟ್ರು ಒಂಥರ ಏನೋ ನಮ್ಮಪ್ಪನೇ ಅಲ್ಲಿದ್ದಾರೇನೋ ಅಂತ ಅಂದ್ಬಿಟ್ಟು ಅವ್ರೊಂಥರ ರಿಯಲಿಸ್ಟಿಕ್ ಆ್ಯಕ್ಟರ್. ಅವ್ರು ನನ್ನ ತುಂಬ ದೊಡ್ಡ ಫ್ಯಾನ್ ರಂಗಾಯಣ ರಘು ಅವ್ರ ಆ್ಯಕ್ಟಿಂಗಿಗೆ.
ಹ್ಮ್
ಸೊ ಅವ್ರು ಮಾಡ್ಬೇಕಾದ್ರೆ ಹೆಂಗಿತ್ತು, ನಮ್ಮ ಅಪ್ಪನೇ ಮಾಡ್ತಾ ಇದ್ದಾರೇನೋ ಅಂತ ಅಂದ್ಬಿಟ್ಟು ಪ್ರತಿಯೊಬ್ಬರು ಕಣ್ ಅಳ್ತವ್ರೆ. ನಾನು ಅಳ್ತಾ ಇದ್ದೀನಿ ಅಪ್ಪನ ಸೀನ್ ಅಮ್ಮನ ಸೀನ್, ಅದೊಂಥರ ಫ್ಯಾಮ್ಲಿ ಡ್ರಾಮಾ, ಅದೊಂದು ಫ್ಯಾಮ್ಲಿ ಅಂಟ್ಕೊಂಡ್ಬಿಡುತ್ತೆ ಹಂಗೆ ಮಿಡಲ್ ಕ್ಲಾಸ್ ಹುಡುಗರಿಗೆಲ್ಲರಿಗೂ.
ಯಾ, ಹೌದು. ಹ್ಮ್
ಸೊ ಅಂತ ಬಟ್ ಸಿನಿಮಾ ಮುಗೀತು, ಆಚೆ ಎಲ್ಲರೂ ಬರ್ತಿದ್ದಾರೆ. ಸೊ ಮೈಕೆಲ್ಲ ಹಿಡ್ಕೊಂಡಿದ್ದಾರೆ, ರಿವ್ಯೂ ಹೇಳ್ತಿದ್ದಾರೆ, ಆ ಚೆನ್ನಾಗಿದೆ ನೋಡಿ, ಆ ಸೂಪರ್ ಆಗಿದೆ ನೋಡಿ, ಆ ಚೆನ್ನಾಗಿದೆ, ಓಕೆ ನೋಡ್ಬೋದು, ಈ ಥರ ಎಲ್ಲ ಹೇಳ್ಬಿಟ್ಟು ಹೋಗ್ಬಿಟ್ಟು ನನಗೊಂಥರ ಏನೋ ಆಗೋಯ್ತು.
ಹ್ಮ್
ಇಷ್ಟು ಚೆನ್ನಾಗಿದೆ ಸಿನಿಮಾ, ಎಲ್ಲ ಬರೀ ಒಂದೊಂದೇ ಒಂದೊಂದೇ ಒಂದೊಂದು ಪದ ಹೇಳ್ಬಿಟ್ಟು ಹೋಗ್ತವ್ರಲ್ಲ, ಈ ಸಿನಿಮಾಗೆ ಏನಾದರೂ ಮಾಡಬೇಕು ಅಂತ ಅಂದ್ಬಿಟ್ಟು ಅನ್ಕೊಂಡಿದ್ದೆ.
ಹ್ಮ್ ಹ್ಮ್
ಸಿನಿಮಾ ಮುಗೀತು, ಅಷ್ಟರಲ್ಲಿ ಧನಂಜಯ ಅವರು ಕೆಳಗಿಳಿದ್ರು, ಡಾಲಿ ಅಣ್ಣ ಕೆಳಗಿಳಿದ್ರು.
ವಾ
ಹಿಂಗೆ ಕೈ ಮುಟ್ಟದೆ ಕೈ ಹಿಡ್ಕೊಂಡ್ಬಿಟ್ಟೆ ನಾನು ಹಂಗೆ ಕೈ ಹಿಡ್ಕೊಂಡು ಹಿಂಗೆ ನಾನು ಫ್ಲೈಯಿಂಗ್ ಕೇಸ್ ಕೊಡ್ತಾ ಇದ್ದೀನಿ, ಇಷ್ಟು ಪಕ್ಕದಲ್ಲಿ ಕೂತಿದ್ದೀನಿ ನಾನು.
ಓ ಹ್ಮ್
ಅವಾಗ ಅದೊಂಥರ ಏನೋ ಡಾಲಿ ಎಲ್ಲ ಫ್ಯಾನ್ಸ್, ನನ್ನ ಫ್ರೆಂಡ್ಸ್ ಎಲ್ಲರೂ ಡಾಲಿ ಫ್ಯಾನ್ಸು.
ಯಾ ಹ್ಮ್
ಸೊ ಅವ್ರ ಪಕ್ಕದಲ್ಲಿ ನಿಂತವ್ರೆ ಈ ಥರ ಕಿಸ್ ಕೊಡ್ತಾ ಇದ್ದೀನಿ.
ಹ್ಮ್
ಸೊ ಅವ್ರು ಮುಗ್ದಿದ ತಕ್ಷಣ ಈ ಕಡೆ ಬಂದ ತಕ್ಷಣ ಯಾರೋ ಅದೇ ಟೈಮಿಗೆ ಮೈಕ್ ಹಿಡಿದ್ರು ಬಾಯಿಗೆ, ಸರ್ ಹೆಂಗಿದೆ ಸರ್ ಸಿನಿಮಾ ಅಂತ.
ಓ
ಅಣ್ಣ ಅದು ಏನಣ್ಣ ಸಿನಿಮಾ ಅಣ್ಣ ಅಂತ ಅಂದ್ಬಿಟ್ಟು ಅಲ್ಲಿ ಸ್ಟಾರ್ಟ್ ಆಗಿದ್ದು. ಸೊ ಹಂಗೇನೆ
ಏನ್ ಹೇಳಿದ್ರಿ, ಏನ್ ಪಂಚ್ ಡೈಲಾಗ್ ಹೇಳಿದ್ರಿ ನೆನ್ಪಿದ್ಯಾ?
ಅದೇನೋ ಹೇಳಿ, ಆ ಡಾಲಿ ಅಣ್ಣ ಆ ದೇವಸ್ಥಾನ ಆ ಪಕ್ಕದಲ್ಲೇ ಇವಾಗ ಯಾರೇ ಮೆಜೆಸ್ಟಿಕ್ ಗಾಂಧಿನಗರಕ್ಕೆ ಯಾರೇ ಫಸ್ಟ್ ಡೇ ಫಸ್ಟ್ ಶೋ ಬಂದರು ಅಣ್ಣಮ್ಮ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬೊಟ್ಟಿ ಇಟ್ಕೊಂಡೇ ಬರೋದು, ಈವನ್ ಯಾವ ಹೀರೋ ಆದರೂ ಆಗಿರಲಿ.
ಹಾ, ಹೌದು ಹೌದು. ಹ್ಮ್ ಹ್ಮ್
ಸೊ ಬೊಟ್ಟಿಕ್ಕೊಂಬಂದರು, ಅದನ್ನೇ ಹೇಳಿದ್ದೆ ಅನ್ಕೋತೀನಿ, ಅಣ್ಣ ನಮ್ಮ ಡಾಲಿ ಅಣ್ಣ ಇಕ್ಕಿದ್ದಾರೆ ಬೊಟ್ಟು, ಬಡವ ರಾಸ್ಕಲ್ ಸಿನಿಮಾ ಆಗಿದೆ, ಸೂಪರ್ ಹಿಟ್ಟು ಅಂತ ಹೇಳಿದ್ದೆ.
ಎಸ್, ವಾವ್.
ಅದಾದ್ಮೇಲೆ ಅದ್ರಲ್ಲಿ ಟ್ರೋಲ್ ಆಗಿದ್ದು, ಅದು ತುಂಬ ಟ್ರೋಲ್ ಆಗೋಯ್ತು. ಏನು ಟ್ರೋಲ್ ಆಗಿತ್ತಂದ್ರೆ ಅಮೃತ ಅಕ್ಕ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಅಮೃತ ಅಕ್ಕ ಅಂದೆ. ಅದಾದ್ಮೇಲೆ ಅಯ್ಯೋ ಅಕ್ಕ ಅಲ್ಲ ಅಕ್ಕ ಅಲ್ಲ ಅಮೃತ ಮೇಡಮ್ ಅವ್ರು ಮಾಡಿದ್ದಾರೆ. ಆದ್ರೆ ಅಕ್ಕ ಅಂದ್ಬಿಟ್ರೆ ಮತ್ತೆ ನೆಕ್ಸ್ಟ್ ಏನು ಇರಲ್ವಲ್ಲ ಅಲ್ಲಿ. ಸೊ ಮತ್ತೆ ಅಮೃತ ಅಕ್ಕ ಅಂತ ಅಂದ್ಬಿಟ್ಟು ಮತ್ತೆ ಅಕ್ಕ ಅಲ್ಲ ಅಕ್ಕ ಅಲ್ಲ ಅಮೃತ ಮೇಡಮ್ ಅವ್ರು ಮಾಡಿದ್ದಾರೆ, ಸೂಪರಾಗಿ ಮಾಡಿದ್ದಾರೆ ಅದು ಇದು ಅಂತ ಅಂದ್ಬಿಟ್ಟು ಅಂದೆ. ಆಮೇಲೆ ಅಪ್ಪ ಅಮ್ಮನ ಬೆಲೆ ಗೊತ್ತಾಗಿಲ್ಲ ಅಂತ ಅಂದ್ಕೊಂಡಿರ್ತೀರ ಎಲ್ಲರೂ, ಈ ಸಿನಿಮಾ ನೋಡಿ, ಇವಾಗ ಸಿನಿಮಾ ನೋಡಿದ್ದೀನಾ ಹೋಗಿ ನಮ್ಮ ಅಪ್ಪಂಗೆ ಪೂಜೆ ಮಾಡ್ತೀನಿ ನಾನು ಅಂತ ಅಂದ್ಬಿಟ್ಟು ಅದೊಂದು ಅಂದಿದ್ದೆ.
ವಾವ್.
ಅದಾದ ತುಂಬ ಅಂದರೆ ತುಂಬ ಟ್ರೋಲ್ ಆಗಿದೆ. ಅಂದರೆ ಒಂದೇ ನೂರು ರೂಪಾಯಿ ಕೊಟ್ಬಿಟ್ಟು ಹೋಗಿದ್ದೀನಿ ಸಿನಿಮಾಗೆ, ಸಾವಿರ ರೂಪಾಯಿ ನ್ಯಾಯ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಹೇಳಿದ್ದೀನಿ.
ವಾವ್. ಈ ಪಂಚ್ ಡೈಲಾಗ್ ಏನಾದ್ರು ಆಮೇಲೆ ಧನಂಜಯ್ ಸರ್ಗೆ ರೀಚ್ ಆಯ್ತಾ? ಅವ್ರಿಗೆ ಅವ್ರೇನಾದ್ರೂ ನೆನ್ಪ್ ಮಾಡ್ಕೊಂಡ್ರಾ?
ಅವರು ಅವ್ರು ನನಗೆ ಆ ಬಡವ ರಾಸ್ಕಲ್ ನಡೀತಿರ್ಬೇಕಾದ್ರೆ ಸಿನಿಮಾ ನಡೀತಿತ್ತು, ಅದು ನಾನು ಹೇಳಿ ಒಂದು ವೀಕ್ ಆಗಿತ್ತು. ನೆಕ್ಸ್ಟ್ ವೀಕು ಸೂಪರ್ ಹಿಟ್ ಆಗಿದೆ ಸಿನಿಮಾ, ಚೆನ್ನಾಗಿ ಕೊಡ್ತೀನಿ.
ಹ್ಮ್ ಹ್ಮ್
ನೆಕ್ಸ್ಟ್ ವೀಕ್ ನನಗೆ ವೀಡಿಯೋ ಕಾಲ್ ಮಾಡಿ ಮಾತಾಡಿದ್ರು ಆವಾಗ.
ಓ, ಅಂದ್ರೆ ಈ ಪಂಚ್ ಡೈಲಾಗ್ ಕೇಳ್ಬಿಟ್ಟು.
ಹಾಂ ಏನಪ್ಪ ಎಲ್ಲ ಕಡೆ ನೀನೇ ಅಲ್ಲಪ್ಪ, ನನಗೆಲ್ಲರೂ ಕಳಿಸ್ತಾ ಇದ್ದಾರೆ ವೀಡಿಯೋಸು ಅಂತ.
ವಾವ್. ಹಾ
ಅದಾದಮೇಲೆ ಅಮ್ಮಮ್ಮ ಅಂದರೆ ಇವಾಗಿನವರೆಗೂ ಒಂದು ಇಪ್ಪತ್ತ್ಮೂವತ್ತು ಸಲ ಜೊತೆಯಲ್ಲೇ ಇದ್ದೀನಿ.
ಹಾ
ಸೊ ಬಟ್ ಅವಾಗೇನೋ ಒಂಥರ ಒಬ್ಬರು ಸ್ಟಾರು ಒಬ್ಬರು ಹೀರೋ ವಿಡಿಯೋ ಕಾಲ್ ಮಾಡಿಬಿಟ್ಟು ಮಾತಾಡ್ತಿದ್ದಾರೆ, ಅದೊಂಥರ ಏನೋ ಖುಷಿ.
ಕರೆಕ್ಟ್, ಫ್ಯಾನ್ ಬಾಯ್ ಮೂಮೆಂಟ್ ಅದು. ಹ್ಮ್ ನಿಜ, ದೊಡ್ಡ ವಿಷಯನೇ ಅದು. ಹಾ
ಅವಾಗ ನಾನೇನೂ ಅಲ್ಲ, ಯಾರಿಗೂ ಗೊತ್ತಿಲ್ಲ ನಾನು, ಆ ಥರ ವಿಡಿಯೋ ಕಾಲ್ ಮಾಡಿ ಮಾತಾಡಿದ್ರು ಅವತ್ತು, ಅದೊಂದು ಖುಷಿ ತುಂಬ.
ಹಾ ಬಟ್ ಇವತ್ತು ಇವತ್ತು ಹೇಗಿದೆ, ಇವತ್ತು ಒಡನಾಟ ಹೇಗಿದೆ ಧನಂಜಯ್ ಅವ್ರ ಜೊತೆ ನಿಮ್ದು?
ಸುಮ್ಮನೆ ಹಿಂಗೆ ಹೋಗಿದ ತಕ್ಷಣ ಹಾಂ ಬಂದ ಬಿಡ್ರು, ನನ್ನ ಮೈಕ್ ಮೈಕ್ ನನ್ನ ಮೈಕ್ ಕೊಟ್ಬಿಡ್ರು ಅವನಿಗೇನೆ, ನಾನು ಮಾತಾಡಲ್ಲ ಬಿಡ್ರು ಅವ್ನು ಬಂದ ಬಿಡ್ರು ಈ ಥರ.
ಅಯ್ಯೋ,
ಹಾಂ Nawaz ಬಂದ ಅಂದರೆ ಬಿಡ್ರಿ ಇವಾಗ ಅವನೇ ಹೇಳ್ತಾನೆ, ಇವಾಗ ನಾವೇನು ಹೇಳೋದೇ ಬೇಡ, ಇವಾಗ ನಾನೇನು ಹೇಳೋದೇ ಬೇಡ, ಅವನಿಗೆ ಕೊಟ್ಬಿಟ್ರು ಮೈಕು ಅಂತ ಅಂದ್ಬಿಟ್ಟು ಕೊಟ್ಟೇ ಬಿಡ್ತಾರೆ ನನ್ನ ಕೈಗೆ.
Nawaz ಬಂದ ಅಂದ್ರೆ ಆವಾಜ್ ಬಂದ್ ಎಲ್ರದು. ಓಕೆ, ವಾ, ವೆರಿ ನೈಸ್ ವೆರಿ ನೈಸ್. ಈ ನನ್ಗೊಂದು ಡೌಟು, ನೀವ್ ಯಾವುದೇ ಒಂದು ಪಂಚ್ ಡೈಲಾಗ್ ಹೇಳಿದ್ರು ಅಣ್ಣ ಅಣ್ಣ ಅಂತೀರಾ, ಈ ಅಣ್ಣ ಅಂದ್ರೆ ಯಾರು?
ಅಣ್ಣ ಅಂದರೆ ಸ್ಟಾರ್ಟಿಂಗ್ ಹಿಂಗೆ ಹಿಂಗೆ ಸ್ಟಾರ್ಟ್ ಮಾಡಬೇಕಾದ್ರೆ ನೋಡಿ ಅಂತ ಅಂದ್ಬಿಟ್ಟು ಹಿಂಗೆ ಹೇಳೋದಕ್ಕಿಂತ ಅಣ್ಣ ಅಂತ ಅಂದಾಗ ಏನಾಗುತ್ತೆ, ಎಲ್ಲರೂ ಅಯ್ಯೋ ಏನು ಮಾತಾಡ್ತಾನೋ ಇವನು ಅಂತ ಅಂದ್ಬಿಟ್ಟು ಅಲರ್ಟ್ ಆಗಿಬಿಡ್ತಾರೆ ಹಂಗೆ ನಮ್ಮ ಕಡೆಗೆ.
ಹಾ
ಸೊ ಅದು ನನ್ನ ಸ್ಕೂಲಲ್ಲಿದ್ದ ಕಾಲೇಜಲ್ಲಿದ್ದಾಗ ನನಗೊಬ್ರು ಹೇಳಿದರು, ನಾವೇನಾದ್ರು ಮಾತಾಡ್ತಿದ್ದೀವಿ ಅದು ಒಂದು ಸೆಗ್ಮೆಂಟ್ ಏನೋ ಕೊಡೋಕ್ಕೆ ಹೋಗಿ ನಿಂತ್ಕೊಂಡಿದ್ದೆ ಸ್ಟೇಜ್ ಮೇಲೆ, ಅಲ್ಲಿ ಹೇಳ್ತಾ ಇದ್ದೆ ನೋಡಿ ಈ ಥರ ಇರುತ್ತೆ ಆ ಥರ ಇರುತ್ತೆ ಅಂತ, ಎಲ್ಲರನ್ನೂ ಅಲರ್ಟ್ ಮಾಡಬೇಕು ಮೇಡಮ್ ಸರ್ ಅಂತೆಲ್ಲ.
ಹ್ಮ್ ಹ್ಮ್ ಹ್ಮ್
ಅಲ್ಲ ಮೇಡಮ್ ಸರ್ ಅದೆಲ್ಲ ಆ ಕಡೆ, ನಮ್ಮದು ಇಲ್ಲಿ ಲೋಕಲ್ಲು, ಅಣ್ಣನೇ ನಮ್ಮದು, ಅಣ್ಣ ಅಕ್ಕ ಅಂದ್ಕೊಂಡು
ಆಯ್ತು. ಸೊ ಅಣ್ಣ ಸರಿ, ಅಕ್ಕ ಯಾಕೆ ಹೇಳಲ್ಲ ಮತ್ತೆ ನೀವು?
ಎಲ್ಲಾರನ್ನೂ ಅಕ್ಕ, ಎಲ್ಲಾರು ಅಣ್ಣ ಅಣ್ಣ ಅಂತಾನೆ ಕರೀತಾರೆ ಹುಡುಗಿರೆಲ್ಲರೂ, ಇನ್ನ ಯಾರಿಗ ಅಕ್ಕ.
ನಿಮ್ಮನ್ನ ಅಣ್ಣ ಅಂತಾರ ಹುಡ್ಗಿರೋ? ಛೇ ಛೇ ಛೇ, ಯಾರ ಹುಡುಗಿರು ಅಷ್ಟೊಂದು ಇದು?
ಎಲ್ಲ ಹುಡುಗಿರು ಆ್ಯಕ್ಚುಲಿ ನನ್ನ ಹೆಸರು ಯಾರು ಕರೆಯಲ್ಲ, Nawaz Nawaz ಹೋಗ್ತಿದಾರೆ ನೋಡಿ ಆ ಥರ ಯಾರೆಲ್ಲ, ಆಯ್ ಅಣ್ಣ ಅಣ್ಣ ಅವನು ಅಣ್ಣ ಅಣ್ಣ ಅಂತ ತುಂಬ ಬೇಜಾರಾಗುತ್ತೆ, ಮಸ್ತಾಗಿರೋರೆಲ್ಲ ಹೇಳ್ತಾರೆ ಆ ಥರ.
ಹಾ, ಮತ್ ಬೇಜಾರಾಗಲ್ವಾ ನಿಮ್ಗೆ?
ಅದೊಂದು
ಇದ್ ನೋಡಿ, ನೀವೇ ಮಾಡ್ಕೊಂಡಿರೋ ಕಾರ್ಯ, ಎಲ್ರಿಗೂ ಅಣ್ಣ ಅಣ್ಣ ಅಂದು.
ಹೌದು.
ಬಟ್ ಈಗ ನೀವ್ ಯಾರನ್ನೂ ಅಕ್ಕ ಅಂತಾನೂ ಕರೆಯಕ್ಕಾಗಲ್ಲ, ಅದು ಸಿಸ್ಟರ್ ಆಗೋಗುತ್ತೆ ಅವಾಗ.
ಹಾಂ ಬನ್ರಿ ಹೋಗ್ರಿ, ನಿಮ್ಗೂ ಹೋಗಿ ಬನ್ನಿ ಅಂತಾನೆ ಕರೆಯೋದಲ್ವಾ.
ಸೊ ಒಂಥರ ಅತಂತ್ರ ಪರಿಸ್ಥಿತಿ. ಸರಿ, ಅದ್ರ ಅಕ್ಕ ಅನ್ಬೇಡಿ ನನ್ನ ದಯವಿಟ್ಟು. ಓಕೆ, ಸೊ ಇದು ಸ್ಟೋರಿ ನೋಡಿ, ಅಣ್ಣ ಅಂದ್ರೆ ಯಾರು ಅಣ್ಣ ಇಲ್ಲ, ಅದು ಸುಮ್ನೆ ಕರೆಯುವಂತ ಒಂದು ಸ್ಲ್ಯಾಂಗ್
ಆ ಎಲ್ಲರೂ ಅಣ್ಣ ಅಂದ ತಕ್ಷಣ Nawaz ಅಂತ ನೆನಪಾಗ್ಬಿಡ್ಬೇಕಲ್ಲಿ, ಆ ಥರ.
ನೆನಪಾಗ್ಬೇಕು. ಸೊ ಅಣ್ಣ is equal to Nawaz. ಹ್ಮ್, ಯಾ ಕರ್ನಾಟಕದ ಅಣ್ಣ ಅಂತ ಫೇಮಸ್ ಆಗ್ಬಿಡಿ ನೀವು.
ಹಾಂ ಆ ಥರ.
ಓಕೆ, ಇವಾಗ ಕಾಮಿಡಿ ಕಿಲಾಡಿಗಳು ಶೋ ಮಾಡ್ತಿದ್ದೀರಾ ನೀವು, ಅಂಡ್ ಆ ಪ್ರೋಗ್ರಾಮ್ ಅಲ್ಲಿ ಪಂಚ್ ಡೈಲಾಗ್ಗಳ ಮೂಲಕ ನೀವು ಮಹಾರಾಣಿಗೆ ಕಾಳು ಹಾಕ್ತೀರಾ, ಆ ಒಂದು ಸಂದರ್ಭ ಕ್ರಿಯೇಟ್ ಆಗಿತ್ತಲ್ಲಿ.
ಹಾಂ
ಸೊ ಆ ಪಂಚ್ ಡೈಲಾಗ್ ಏನಾದ್ರೂ ನೆನಪಿದ್ಯಾ ಇವಾಗ ಹೇಳೋದಾದ್ರೆ?
ಇಲ್ವೇ ಅದೇನು ಹೇಳಿ ಅಂತ ಅದೇನೋ ಹೇಳಿದ್ದೆ,
ನೆನ್ಪು ಮಾಡ್ಕೊಳ್ಳಿ ಒಂದ್ ಸೆಕೆಂಡ್.
ಹಾಂ, ನಾನು ಹೋಗಿದ್ ಕಡೆ ಎಲ್ಲ ರಾಜ್ಯ ಹಾಳು, ಇವಾಗ ಮಹಾರಾಣಿಗೆ ಆಗ್ತಾ ಇದ್ದೀನಿ ನಾನು ಕಾಳು ಅಂತ ಅಂದ್ಬಿಟ್ಟು ಹೇಳಿದೆ.
ಅಲ್ಲ, ನಿಜವಾಗ್ಲೂ ಮಹಾರಾಣಿಗೆ ನೀವು ಈ ತರ ಕಾಳಾಗ್ತಾ ಇದ್ರಲ್ಲ.
ಅದ್ರಲ್ಲಿ ನಾನೇನಂದ್ರೆ ಮಂತ್ರಿ ಇರ್ತೀನಿ ಆ ಸ್ಕಿಟ್ಟಲ್ಲಿ. ಅದು ಮಹಾರಾಣಿ ಪವಿತ್ರ ಅಂತ ಅಂದ್ಬಿಟ್ಟು ಅವರು ಮಂಗಳೂರವರು, ಪುತ್ತೂರವರು ಅವ್ರು ಇರ್ತಾರೆ.
ಹಾ ಹಾ ಹ್ಮ್ ಹ್ಮ್
ಅಂದರೆ ಅವ್ರ ಕಾಳಾಗ್ತಾ ಇರ್ತೀನಿ. ಸೊ ಅದನ್ನೇ ಅಲ್ಲಿ ಡೈಲಾಗ್ ಹೇಳ್ತೀನಿ.
ಹ್ಮ್ ಸೊ ಕಾಳು ಹಾಕಿದ್ರಿ ಒಟ್ನಲ್ಲಿ ಪಂಚ್ ಡೈಲಾಗ್ ಇಂದಾನೇನೆ.
ಹಾಂ,
ಒಟ್ನಲ್ಲಿ ಪಟಾಯಿಸ್ತಾ ಇರ್ತೀರ ಹುಡ್ಗಿನ್ ಈ ತರ ಪಂಚ್ ಡೈಲಾಗ್ ಹೇಳಿ.
ಅಯ್ಯೋ ಹಂಗೆ ಇಲ್ಲ, ಯಾರು
ಯಾರು ಸಿಗ್ತಾರೋ ಅವರ. ಓಕೆ ಸರ್, ಆಗ್ಲಿ.
ಹುಡುಗಿ ಆಗಿದ್ರೆ ಸಾಕು, ಒಂದು ಕೋಲಿ ಒಂದು ಬೊಂಬೆಗೆ ಸೀರೆ ಉಡ್ಸಿದ್ರು ಓಕೆ ನಮಗೆ.
ಅಬ್ಬಾ, ಜೀವ ಇಲ್ದಿರೋ ಬೊಂಬೆ ಬೇಕಾ ನಿಮ್ಗೆ? ಹಾ, ಜೀವ ಇರೋ ಎಷ್ಟೊಂದ್ ಜನ ಹುಡುಗಿರ ಜೀವ ನಿಮ್ಗೋಸ್ಕರ ಮಿಡಿತಾ ಇದೆ.
ಹಂಗಂತ ಅಯ್ಯೋ ಅಯ್ಯೋ ಎಲ್ಲ ಹಣ ಹಣ ಅಂತ ಅನ್ನಕ್ಕೆ.
ಇಲ್ಲ ನೋಡಿ, ಯಾರೋ ಒಬ್ಳನ್ನ ಬರ್ದಿರ್ತಾನೆ ದೇವ್ರು ನಿಮ್ ಮನೇಲಿ ಅಲ್ವಾ, ಅವಳು ಮಾತ್ರ ಅಣ್ಣ ಅನ್ನಲ್ಲ.
ಹಾ, ಹಂಡ್ರೆಡ್ ಪರ್ಸೆಂಟ್ ಬರ್ದಿರ್ತಾನೆ ನನ್ನ ದೇವರು ನಮ್ಮಮ್ಮ, ಆ ದೇವರು ಹುಡ್ಕೊಂಡ್ ಬರ್ತಾನೆ ಯಾರೋ ಒಬ್ರು ಮಸ್ತಾಗಿರೋನು.
ಸೊ ಈಗ ನಿಮ್ ಮದ್ವೆ ಆಗೋ ಹುಡುಗಿ ನಿಮ್ಮನ್ನ ಏನಂತ ಕರಿಬೇಕು ಅಂತ ನಿಮ್ಮ ಆಸೆ?
ಅಂದ್ರೆ ಆಸೆ ಆ ಥರ ಈ ಥರ.
ಅಲ್ಲ, ಏನೊಂದಿರ್ತಲ್ವಾ ರೀ, ಏನು ಅಂದ್ರೆ, ಅಥವಾ Nawaz ಅಂತಾನೆ, ಅಥವಾ ನೋವು ನೋವು.
ನಮ್ಮನೇಲಿ ನಮ್ಮಪ್ಪ ನಮ್ಮಮ್ಮ ಎಲ್ಲ ನೋವು ನೋವು ಅಂತಾನೆ ಕರೆಯೋದು, ನೋವು ನೋವು ಅಂತ.
ಸೊ ಆಯ್ತು, ಈಗ ಅಪ್ಪ ಅಮ್ಮ ಕರೀತಾರೆ, ಹೆಂಡತಿ ಏನಂತ ಕರಿಬೇಕು ಅಂತ ಆಸೆ?
ಅರೆ ನಾನು ಸ್ಟಾರ್ಟಿಂಗ್ ನನಗೆ ಆಸೆ ಇದೆ ಬೇಬಿ ಬೇಬಿ ಅಂತ ಕರಿಬೇಕಂತ.
ಬೇಬಿ. ಹಾ
ಬೇ ಬಾ ಬೇ ಬೇ ಬಾ ಬೇಬ್ ಟೈಮ್ ಆಯಿತು, ಬೇ ಹೋಗೋಣ ಬಾ ಬೇಬ್, ಎಲ್ಲಿದ್ಯಾ ಬೇಬ್ ಅಂತ.
ಓಕೆ,
ಅದಾದ್ಮೇಲೆ ಬಂಗಾರ ಮುದ್ದು ಬಂಗಾರ ಮುದ್ದು ಚೇಂಜ್ ಆಗ್ತಾಯಿದೆ ಇವಾಗ.
ಸೊ ಚೇಂಜ್ ಆಗ್ತಾ ಇರುತ್ತದು, ಜನ ಚೇಂಜ್ ಕೇಳ್ತಾರೆ. ಹಾ,
ಹಾಂ, ಇವಾಗ ಬರೋಳು ಹೋಗೋ ಬರೋ ಅಂತಾನೆ ಕರೀತಾಳೆ ನನಗೆ ಗೊತ್ತಿರೋ ಪ್ರಕಾರ.
ಈಗ ಒಟ್ನಲ್ಲಿ ನೋಡು, ಬೇಬ್ ಅಂತ ಕರೆಯೋ ಹುಡುಗಿ ಎಲ್ಲಿದ್ಯಮ್ಮ, ಆದಷ್ಟು ಬೇಗ ನಮ್ ನವಾಜಕ್ ಸಿಗು. ಆದ್ರೆ ನೀನ್ ಟೆನ್ಷನ್ ಮಾಡ್ಕೊಳ್ಳೋದು ಅವಶ್ಯಕತೆ ಇಲ್ಲ, ಯಾಕೆಂದ್ರೆ ಬೇರೆ ಹುಡುಗಿರೆಲ್ಲ ನವಾಜ್ನ ಅಣ್ಣ ಅಂತಾನೆ ಕರೆಯೋದು ಅಲ್ವಾ?
ಹಾಂ ಹಾಂ ಹೌದು.
ಸೊ ಸೇಫ್ ಹುಡುಗಿ. ಓಕೆ, ನೀವ್ ಹೇಳಿದ್ರಿ ಮೊದಲನೇ ಸಿನಿಮಾ ರಿವ್ಯೂ ಮಾಡಿದ್ದು ನೀವು ಬಡವ ರಾಸ್ಕಲ್ ಚಿತ್ರ ಅಂತ.
ಬ
ಅದಾದ್ಮೇಲೆ ಸಾಕಷ್ಟು ಸಿನಿಮಾಗಳಿಗೆ ನೀವು ರಿವ್ಯೂ ಮಾಡಿದ್ದೀರಾ ಈ ತರ ಪಂಚ್ ಡೈಲಾಗ್ಗಳ ಮೂಲಕ. ಹೆಚ್ಚು ಹೆಚ್ಚು ಪಂಚ್ ಡೈಲಾಗ್ಗಳನ್ನ ಹೇಳಿ ರಿವ್ಯೂ ಮಾಡಿದಂತಹ ಸಿನಿಮಾ ಅಥವಾ ಪ್ರಮೋಟ್ ಮಾಡಿದಂತಹ ಸಿನಿಮಾ ಯಾವುದು ಅಂತ ನೆನಪಿದ್ಯಾ?
ಅಂದರೆ ನನಗೊಂದು ಮೆಮೊರಿ ಇದೆ. ಫಸ್ಟು ಬಡವ ರಾಸ್ಕಲ್ಲು, ಬಡವ ರಾಸ್ಕಲ್ ಆದಮೇಲೆ ಲವ್ ಮಾಕ್ಟೈಲ್ ಟು.
ಹ್ಮ್ ಹ್ಮ್
ಅದು ಹೇಳಿದೆ ಲವ್ ಮಾಕ್ಟೈಲ್ ಟೂಗೆ ಡಾರ್ಲಿಂಗ್ ಕೃಷ್ಣ ಅವರು ಮಿಲನ ನಾಗರ ಮಿಲನ ನಾಗರಾಜ್ ಅವರು ಇಬ್ಬರು ಶೇರ್ ಮಾಡ್ಕೊಂಡಿದ್ರು ಅವರ Instagram ಲ್ಲಿ.
ಹ್ಮ್ ಹ್ಮ್
ಅದೊಂಥರ ಏನೋ ಖುಷಿ, ಅವ್ರು ಶೇರ್ ಮಾಡ್ಕೊಂಡಿದ್ದಾರಲ್ಲ ಅಂತ.
ಹ್ಮ್
ಅದಾದಮೇಲೆ ನಮ್ಮ ಬಾಸ್ ಸಿನಿಮಾಗೆ ಮಾಡಿದ್ದೆ, ಹೋಮ್ ಮಿನಿಸ್ಟರ್ ಅಂತ ಉಪೇಂದ್ರ ಅವ್ರ ಸಿನಿಮಾ.
ಆ
ಸೊ ಸಿನಿಮಾ ರಿವ್ಯೂ ಮಾಡಿದೆ. ಅಲ್ಲೇ ನಾನು ಫಸ್ಟ್ ನನಗೆ ಗೊತ್ತಿರೋ ಪ್ರಕಾರ ಇಲ್ಲೆಲ್ಲ ಬರೀ ಎರಡೆರಡು ಒಂದೊಂದು ಡೈಲಾಗ್ ಹೇಳಿದೆ ಅಷ್ಟೇ.
ಹ್ಮ್
ಅದಕ್ಕೆ ಒಂದು ಐದಾರು ಡೈಲಾಗ್ ಹೇಳ್ಬಿಟ್ಟಿದೆ ಏನೇನೋ.
ವಾವ್.
ಅದು ಡೈಲಾಗ್ ಮುಗಿಸ್ಕೊಂಡು ಮನೆಗೆ ಬರ್ತಾ ಇದ್ದೀನಿ, ಮನೆಗೆ ಬಂದಿದ್ದೀನಿ, ಮಲ್ಕೊಂಡಿದ್ದೀನಿ.
ಹ್ಮ್
ಸೊ ಸಾಯಂಕಾಲ ಈ ಥರ ಫ್ರೆಂಡ್ಸ್ ಎಲ್ಲ ಬರ್ತವ್ರೆ, ಒಂದು ನಾಲ್ಕೈದು ಜನ ಮನೆ ಹತ್ರಕ್ಕೆ ಬಂದು ಬಂದು ಹೋಗ್ತಾರೆ, ನಾನು ಮಲ್ಕೊಂಬಿಟ್ಟಿದ್ದೀನಿ.
ಹಾ ಹಾ ಹಾ
ನನ್ನೊಂದು ಇದೇನಂದರೆ, ನಾಳೆ ರಿವ್ಯೂ ಇದೆ ಅಂದರೆ ಇವತ್ತು ನೈಟ್ ನಾನು ನಿದ್ದೆ ಮಾಡಲ್ಲ.
ಓ, ಅದೇ ಓಡ್ತಿರುತ್ತೆ ತಲೆಲಿ.
ಹಾಂ, ಅಂದರೆ ನಾಳೆ ಸಿನಿಮಾಗೆ ಹೋಗ್ಬೇಕು, ರಿವ್ಯೂ ಅನ್ನೋದಕ್ಕಿಂತ ರಿವ್ಯೂ ಇವಾಗ ಇವಾಗ ಬಂದಿದ್ದು ಬಿಡಿ, ರಿವ್ಯೂ ಮಾಡ್ಬೇಕಂತ.
ಹ್ಮ್ ಹ್ಮ್
ಫಸ್ಟು ಸಿನಿಮಾ ಬೆಳಗ್ಗೆ morning show, fan show, ಹಾಂ ನೈಟೆಲ್ಲ ನಿದ್ದೆ ಬರಲ್ಲ.
ಓ, ಎಕ್ಸೈಟ್ಮೆಂಟ್. ಹಾ,
ಸೊ ನನಗೆ ಬೇರೆ ಇವಾಗ ಶೂಟಿಂಗ್ ಇರಬೇಕಾದ್ರೂ ನೈಟೆಲ್ಲ ನಿದ್ದೆ ಬರಲ್ಲ, ಏನು ಮಾಡೋದು ನಾಳೆ ಆ ಥರ ಒಂದು ಟೆನ್ಷನ್ ಇರುತ್ತೆ.
ಓಕೆ.
ಸೊ ಆ ಥರ ನಾನು ಮುಗಿಸ್ಕೊಂಬಂದು ಮಲ್ಕೊಂಡ್ಬಿಡ್ತೀನಿ ಮಧ್ಯಾಹ್ನದ ಹೊತ್ತು.
ಹ್ಮ್ ಹ್ಮ್
ಈ ಥರ ಮಲ್ಕೊಂಡಿದ್ದೆ, ಸಾಯಂಕಾಲ ಹುಡುಗರೆಲ್ಲ ಬರ್ತಾರೆ, ಏನಾಯ್ತು ಏನಾಯ್ತು, ಲೋ ಬಾಸ್ ನಿಂದು ಶೇರ್ ಮಾಡಿದ್ದಾರೆ, ಬಾಸ್ ಶೇರ್ ಯಾರು ಶೇರ್ ಮಾಡಿದ್ದಾರೆ, ಏನು ಶೇರ್ ಮಾಡಿದ್ದಾರೆ ಅಂದಾಗ ಅವಾಗ ಉಪೇಂದ್ರ ಅವರು ಅವ್ರ Instagram ಅಕೌಂಟು, Facebook ಲ್ಲೆಲ್ಲ ನನ್ನ ವೀಡಿಯೋ ಹಾಕ್ಕೊಂಡಿದ್ರು.
ಓ, ಹೋಮ್ ಮಿನಿಸ್ಟರ್ ಹೇಳಿದ ಪಂಚ್ ಡೈಲಾಗ್ನ?
ಸೊ ಅದೊಂಥರ ಹಾಂ, ಅದೊಂಥರ ಏನೋ ಅದು ಮರೆಯೋಕ್ಕೆ ಆಗಲ್ಲ.
ಓ, ಅದು ಯಾವ ಡೈಲಾಗ್ ಅದು?
ನರ್ಸ್ನ ಕರಿತೀವಿ ನಾವು ಸಿಸ್ಟರು, ಆದರೆ ಪ್ರತಿಯೊಬ್ಬರು ನೋಡ್ಬೇಕಾಗಿರೋ ಸಿನಿಮಾ ಹೋಮ್ ಮಿನಿಸ್ಟರು ಅಂತ ಹೇಳಿ
ವಾವ್, ಓಕೆ. ಸೊ ಇದು ಉಪ್ಪಿ ಸರ್ಗೆ ಇಷ್ಟ ಆಗಿ ಅವ್ರ ಅಕೌಂಟಲ್ಲಿ ಶೇರ್ ಮಾಡಿದ್ರು.
ಅವ್ರು ಹಾಕ್ಕೊಂಡು ಮತ್ತೆ ನನ್ನ ಸಪ್ರೇಟಾಗಿ ಕರೆಸಿ ತುಂಬ ಚೆನ್ನಾಗಿ ಮಾಡ್ತೀರಾ ಕಣ್ರಿ ನೀವು ಅಂತ ಹೇಳಿ ತುಂಬ ಸಪೋರ್ಟ್ ಮಾಡಿದ್ರು ಉಪ್ಪಿ ಸರ್.
ಹಾ, ವಾವ್, ಎಸ್ ಡೆಫಿನೆಟ್ಲಿ.
ಅವ್ರನ್ನ ಮರೆಯೋಕ್ಕಾಗಲ್ಲ.
ಸೊ ನೀವು ಉಪ್ಪಿ ಸರ್ ಫ್ಯಾನ್ ಆಗಿದ್ರೆ?
ನಾನು ಟೆಂತಲ್ಲೆಲ್ಲ ಇರ್ಬೇಕಾದ್ರೆ ಉಪೇಂದ್ರ ಸಿನಿಮಾ ನೋಡಿರ್ತೀರ ಎಲ್ಲರೂ, ಅದೊಂಥರ ಸೈಕ್ ಸಿನಿಮಾ ಅದು.
ಹಾ ಹಾ, ಕಲ್ಟ್ ಸಿನಿಮಾ ಅದು, ಹೌದು.
ನನ್ನ ಜಿಯೋ ಫೋನ್ ಇತ್ತು ನಾನು ಟೆಂತಲ್ಲಿ ಇದ್ದಾಗ.
ಹಾ,
ಜಿಯೋ ಫೋನಲ್ಲಿ ಮೂರು ದಿವಸ ನೋಡಿದ್ದೆ ನಾನು. ನಾನು ಹಂಡ್ರೆಡ್ ಎಮ್ ಬಿ ಅಷ್ಟೇ ಬರ್ತಿದ್ದು ನನಗೆ ದಿನಕ್ಕೆ ಹಂಡ್ರೆಡ್ ಎಮ್ ಬಿ. ಅದಾದ್ಮೇಲೆ ಬರ್ತಿರ್ಲಿಲ್ಲ ನನಗೆ.
ಹೌದು. ಹಾ.
ಅವಾಗ ಕರೆನ್ಸಿ ಹಾಕೊಳ್ಳೋದು, ನೆಟ್ ಹಾಕೊಳ್ಳೋದೆಲ್ಲ ಅವಾಗ ನಮಗೆ ಟ್ರೆಂಡೇ ಇಲ್ಲ, ಇದೇನೋ ಗೊತ್ತೇ ಇರಲಿಲ್ಲ ನಮಗೆ ನೆಟ್ ಹೆಂಗೆ ಹಾಕೊಳ್ಳೋದು ಏನು ಅಂತ. ಸೊ ಜಿಯೋ ಫೋನಲ್ಲಿ ಹಂಡ್ರೆಡ್ ಎಮ್ ಬಿ ಬರ್ತಾ ಇತ್ತು.
ಹ್ಮ್ ಹ್ಮ್ ಓ
ಒಂದು ಮುಕ್ಕಾಲು ಸಿ ಕಾಲು ಸಿನಿಮಾ ಬರೋದು, ಮತ್ತು ನಾಳೆ ಇನ್ನೊಂದು ಕಾಲು ಸಿನಿಮಾ, ನಾಳೆ ಇನ್ನೊಂದು, ಈ ಥರ ಮೂರು ದಿವಸ ನೋಡಿದ ಸಿನಿಮಾ ಅದು. ಸೊ ಸಿನಿಮಾ ಮುಗಿದ ತಕ್ಷಣ ಒಂಥರ ಸೈಕ್ ನಾನು, ಅಯ್ಯೋ ಏನು ಈ ಥರನೂ ಸಿನಿಮಾ ತೆಗಿತಾರ ಅಂತ ಅಂದ್ಬಿಟ್ಟು.
ಬಾ,
ಸೊ ಅವಾಗ ಅವರಿಗೆ ಒಂಥರ ಏನೋ ಫ್ಯಾನ್ ಅನ್ನೋದಕ್ಕಿಂತ ಏನೋ ಒಂಥರ ಅವ್ರ ಒಂಥರ ಇನ್ಸ್ಪಿರೇಷನ್ ಆಗೋರು, ಒಂಥರ ಅಟ್ರಾಕ್ಟ್ ಆಗಿಬಿಟ್ಟೆ ನಾನು.
ಹೌದು, ಎಸ್.
ಉಪೇಂದ್ರ ಅಂದ್ರೇ ಒಂಥರ ಏನೋ, ಉಪೇಂದ್ರ ಅಂದಿದ ತಕ್ಷಣ ಹಿಂಗೆ ಸ್ಟಡಿ ಆಗಿಬಿಡ್ತೀನಿ, ಆ ಥರ ಒಂಥರ. ಸೊ ಅದು ಎಷ್ಟಲ್ಲಿ ಆದರೂ ನೋಡಲಿ, ಎ ಬಂದ್ಬಿಟ್ಟು ಆವಾಗ ಹೆಂಗ್ ಹೊಡಿತೋ ಆವಾಗ ನನಗೇನು ಹುಟ್ಟೇ ಇರಲಿಲ್ಲ ನಾನು. ಎ ಸಿನಿಮಾ ರಿಲೀಸ್ ಆದಾಗ ಇಪ್ಪತ್ತಾರು ವರ್ಷನೇ ಏನೋ ಆಗಿರಬೇಕು.
ಹ್ಮ್ ಹ್ಮ್
ಆದರೆ ಇವಾಗ ಮಾತ್ರ ಎ ಸಿನಿಮಾ ನೋಡ್ತಿರ್ಬೇಕಾದ್ರೆ ಅಯ್ಯೋ ಇವಾಗ ನಮ್ಮ ಜೀವನದಲ್ಲಿ ನಡೀತಿರೋದೇ ತೋರಿಸ್ತವ್ರಲ್ಲಪ್ಪ, ಇವಾಗ ಇಪ್ಪತ್ತು ವರ್ಷದ ಮುಂಚೆ ತೋರಿಸ್ಬಿಟ್ಟಿದ್ದಾರೆ ಅವ್ರು ನಮ್ಗೆ ಇವಾಗ ನಡೀತಿರೋದನ್ನ.
ಹೌದು ಹೌದು, ಎಸ್, ಫ್ಯೂಚರ್ ಥಿಂಕಿಂಗ್ ಅದು.
ಹೌದು.
ಸೊ ಈ ತರನೇ ಫ್ಯಾನ್ ಬಾಯ್ ಮೊಮೆಂಟ್ ಒಂದು ಟಿವಿ ಶೋ ಅಲ್ಲಿ ನೀವು ಹೇಳುವಂತ ಒಂದು ಪಂಚ್ ಡೈಲಾಗ್ಗಳಿಗೆ ನಾದಬ್ರಹ್ಮ ಹಂಸಲೇಖ ಸರ್ ತುಂಬಾನೇ ಖುಷಿ ಪಡ್ತಾರೆ, ತುಂಬಾ ಇಷ್ಟ ಪಡ್ತಾರೆ, ಏನಿದು ಈ ತರ ಪಂಚ್ಗಳನ್ನ ಹೇಳ್ತಾನಲ್ಲ ಹುಡುಗ ಅಂತ ಅನ್ಬಿಟ್ಟು.
ಹಾಂ,
ಸೊ ಆ ಮೊಮೆಂಟ್ ಹೇಗಿದೆ, ಆ ಎಕ್ಸ್ಪೀರಿಯನ್ಸ್ ಆ ಟೈಮಿಂದ ಹೇಳಿ.
ಆದರೆ ಅವಾಗ ಆ ಸರಿಗಮಪ್ಪ ನಡೀತಿದ್ರು ಈ ಥರ, ಅದೇ ಅಗ್ಜಿಯಲ್ಲಿರೋದ್ರಿಂದ ಗೆಸ್ಟಾಗಿ ಎಲ್ಲ ಎಲ್ಲ ಇವೆಂಟ್ಗೂ ಗೆಸ್ಟಾಗಿ ಹೋಗ್ಬಿಟ್ಟಿದ್ದೀನಿ.
ಹ್ಮ್ ಹ್ಮ್
ಸರಿ ಬಾ ಸರಿಗಮಪ್ಪ ಗೆಸ್ಟಾಗಿ ಕರೆಸಿದ್ರು, ಹೋದೆ ಗೆಸ್ಟಾಗಿ ಹೋದೆ.
ಹ್ಮ್ ಹ್ಮ್
ಎಲ್ಲರಿಗೂ ಡೈಲಾಗ್ ಹೇಳಿದೆ, ನಾನು ಎಕ್ಸ್ಪೆಕ್ಟೇ ಮಾಡಿಲ್ಲ, ಎಲ್ಲರಿಗೂ ಡೈಲಾಗ್ ಹೇಳಿದ್ದೀನಿ, ಎಲ್ಲ ಖುಷಿ ಆಗ್ತವ್ರೆ.
ಹ್ಮ್
ಆದರೆ ನಾನು ಒಂದ್ಸಲಿ ಡೈಲಾಗ್ ಹೇಳೋರ್ಗು ನಾನು ಅವ್ರ ಮುಖ ನೋಡ್ತಾ ಇರ್ತೀನಿ.
ಹ್ಮ್
ಅವ್ರ ಬಗ್ಗೆ ಡೈಲಾಗ್ ಹೇಳಿದಾಗ ಮ್ಯೂಸಿಕ್ ಬಂದಾಗ ಇವರು ಆಗಲೇ ಹ್ಯಾಪಿ ಆಗ್ಬಿಡ್ತಾರೆ ಅವ್ರ ಬಗ್ಗೆ ಡೈಲಾಗ್ ಹೇಳಿದೆ ಅಂದರೆ, ಓ ನನ್ನ ಬಗ್ಗೆ ಹಿಂಗೆ ಹೇಳಿದ್ನಲ್ಲ ಅದು ಪ್ರತಿಯೊಬ್ಬರು ಅಷ್ಟೇ.
ಹೌದು.
ಸೊ ಆ ಥರ ಖುಷಿ ಆಗ್ತಾರೆ. ನಾನು ಫಸ್ಟು ಹಂಸಲೇಖ ಅವ್ರ ಬಗ್ಗೆ ಹೇಳಿದೆ, ಸೊ ಅವ್ರು ಖುಷಿ ಆಗ್ಬಿಟ್ರು.
ಹ್ಮ್
ಖುಷಿ ಆಗ್ಬಿಟ್ಟು ಏನೋ ಮಾತಾಡೋಣ ಅನ್ಕೊಂಡ್ರು, ನಾನು ಬಿಡಲಿಲ್ಲ. ನನ್ನ ನನ್ನದೊಂದು ಬ್ಯಾಡು ಏನಂದ್ರೆ ಇವಾಗ ಶಿವಣ್ಣನೂ ಅಷ್ಟೇ, ಶಿವಣ್ಣನೂ ನಾನು ಡೈಲಾಗ್ ಹೇಳಿದ ತಕ್ಷಣ ಏ ನೀವು ಅಂದಿದ ತಕ್ಷಣ ಅಣ್ಣ ಒಂದು ನಿಮಿಷ ತಡೀರಣ ನಾನು ಇನ್ನೂ ಹೇಳ್ತೀನಿ, ಎಲ್ಲರೂ ನಿಲ್ಲಿಸ್ಬಿಡ್ತೀನಿ. ನನ್ನ ಫ್ಲೋ ಅಲ್ಲಿ ಬಂದಾಗ ಹೋಗ್ತಾ ಇರುತ್ತೆ dialogue, back to back back to back ಏನೇನೋ ಬರ್ತಾ ಇರುತ್ತೆ ಬಾಯಿಗೆ, ಒಟ್ನಲ್ಲಿ ಚೆನ್ನಾಗಿರುತ್ತೆ.
ಹೌದು, ಆ ಜೋಶಲ್ಲಿ. ಹಾ ಹಾ, ಎಸ್, ಹೌದು. ಹ್ಮ್ ಹ್ಮ್ ಹ್ಮ್
ಆ ಥರ ಅವ್ರೇನೋ ಹೇಳಕ್ ಬಂದ್ರು ನಿಲ್ಲಿಸ್ಬಿಟ್ಟೆ ನಾನು. ಎಲ್ಲ ಡೈಲಾಗ್ ಮುಗೀತು. ಅವಾಗ ಅನ್ಕೊಂಡೆ ಇವ್ರೇನೋ ಹೇಳಕ್ ಬಂದ್ರಲ್ಲ ಏನು ಅಂದಿದ ತಕ್ಷಣ ಅವ್ರು ಅಣ ಅಂತ ಅಂದ್ಬಿಟ್ಟು ಏಕ್ದಮ್ ಹಂಗೆ ಹೇಳ್ಬಿಟ್ರು. ಒಂಥರ ಖುಷಿ ಮೇಡಮ್ ಅದೆಲ್ಲ. ಅವ್ರ ಸಾಂಗ್ಸ್ಗಳೆಲ್ಲ ಕೇಳ್ಕೊಂಡು ಬೆಳೆದಿರೋರೆಲ್ಲ ಪ್ರತಿಯೊಬ್ಬರು ಅವ್ರ ಸಾಂಗ್ಸಿಗೆ ಎಷ್ಟು ದೊಡ್ಡ ಫ್ಯಾನ್ಸ್ ಅಂದರೆ ಜೀವ ಕೊಟ್ಬಿಡಕ್ಕೂ ರೆಡಿ ಅವ್ರಿಗೋಸ್ಕರ.
ಹೌದು ಹೌದು, ಲೆಜೆಂಡ್ರಿ ಮ್ಯೂಸಿಕ್ ಡೈರೆಕ್ಟರ್. ಹೌದು.
ಅವರು ಇದ್ದಕ್ಕಿದ್ದಂಗೆ ಅಣ ಅಂತ ಅಂದ್ಬಿಟ್ಟು ಹೇಳಿ ಸ್ಪರ್ಧೆಯಲ್ಲಿಲ್ಲ Nawaz ಏನೋ ಅಂದರು ಅದು.